ಮುನಿರಾಜು ಅಂತ.
ಸರ್, ತಾವೆಲ್ಲಿಂದ ಬಂದಿದ್ದೀರಿ?
ಮುದ್ರೆ ದೇವಸ್ಥಾನ, ಚಿಕ್ಕ ಮದ್ರೆ.
ಮುದ್ರೆ. ಚಿಕ್ಕಮದುರೆ. ಸರ್, ತಮಗೆ ಏನು ತೊಂದರೆ ಇತ್ತು? ಇಲ್ಲಿಗೆ ಬಂದಮೇಲೆ ಏನು ನಿಮ್ಗೆ ಅನುಕೂಲ ಆಯಿತು?
ನಮಗೆ ಹಿಂಗೆ ಒಂದು ದೇವಸ್ಥಾನ ಕಟ್ಟಿಸ್ಕೊಂಡಿದ್ದು, ನಾವು ದೇವ್ರ ಪೂಜೆ ಮಾಡ್ಕೊಂಡಿದ್ದು. ಆಮೇಲೆ ಅವರ ದೇವರು ಕಟ್ಟಾಕಿ ನಮ್ಮನ್ನು ಕುಂಡ್ರಿಸ್ಬಿಟ್ಟಿದ್ರು ಕಟ್ಟಾಕಿ.
ಹ್ಞೂ.
ಆಮೇಲೆ ಈ ಗುರುಗಳ ಹತ್ರಕ್ಕೆ ಬಂದು ಅವರು ಸ್ವಲ್ಪ ಬಂದು ಎಲ್ಲ ಇದು ಮಾಡಿ ಮಾಡಿಕೊಟ್ಟು ಬಂದರು.
ಇಲ್ಲಿ ಬರಬೇಕಾದ್ರೆ ಯಾವ ಥರ ನಿಮಗೆ?
ನಾವು ಯೂಟ್ಯೂಬಲ್ಲಿ ನೋಡೇ ಬಂದಿದ್ದು.
ಹಾಂ ಹಾಂ ಟೂಬಲ್.
ಯೂಟ್ಯೂಬಲ್ಲಿ ನೋಡಿ ಫಸ್ಟ್ ಬಂದೆ. ಆಮೇಲೆ ಗುರುಗಳು ಹಿಂಗೆ ಆಗಿದೆ ಅಂತ ಹೇಳಿರು. ಆಮೇಲೆ ತಿರ್ಗಾ ನಮ್ಮ ಮನೆಯವ್ರನ್ನ ಕರ್ಕೊಂಬಂದು ಎಲ್ಲ ಈ ಥರ ಅವ್ರು ಹೇಳಿರು.
ಹ್ಞೂ.
ಅಲ್ಲಿ ಕರ್ಕೊಂಡೋಗಿ ನಾವು ಇದು ಮಾಡಿಸ್ಕೊಂಡು ಒಂದು ಚೆನ್ನಾಗಿ.
ಏನು ತೊಂದರೆ ಆಗ್ತಿತ್ತು ನಿಮಗೆ?
ನಮ್ಗೆ ಹಿಂಗೆ ಅದೇ ಕೂತಿದ್ದ ಜಾಗದಾಗ ಕೂತ್ಕೊಳೋದು,
ಹ್ಞೂ
ಮನೆಗೂ ಅಷ್ಟೇ ತೊಂದರೆ, ದುಡಿಮೆ ಇರಲಿಲ್ಲ,
ಮನೆಗೂ ತೊಂದರೆ, ಕೂತಿದ್ದ ಜಾಗದಾಗ
ಹ್ಞೂ
ಎಲ್ಲಮ್ಮ ತಾಯಿ ಪೂಜೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ.
ಕೂತ್ಕೊಂಡಿರಂಗೆ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ.
ಆಮೇಲೆ ಗುರುಗಳು ಬಂದರು,
ಆಮೇಲೆ ಗುರುಗಳು ಬಂದು ಮಾಡಿಕೊಟ್ಟಾದ್ಮೇಲೆ ನಾವು 6 ತಿಂಗಳು ಚೆನ್ನಾಗೇ ಇದ್ದು. ಇವಾಗ ತಿರ್ಗಾ ಹಂಗೆ ಮೊದಲಿನಂಗೆ ನಡೀತೈತೆ.
ಈ ಗುರುಗಳು ಏನು ಮಾಡಿದ್ರು ಇಲ್ಲಿ ಬಂದು?
ಅಲ್ಲಿ ಬಂದು ಕಟ್ಟು ಹೊಡೆದು ಎಲ್ಲ ನಮಗೆ ಚೆಕ್ ಬಂದೆ ಮಾಡಿ ಎಲ್ಲ ಇದು ಮಾಡಿದ್ರು.
ಪುಣ್ಯ ಮಾಡಿ ಕಟ್ಟೊಡೆದು ಎಲ್ಲ ಇದು ಮಾಡಿದರು.
ಈಗ ಮಾಡಿದ್ಮೇಲೆ ನಿಮ್ಗೆ ಅನುಕೂಲ ಆಯಿತಾ?
ಅನುಕೂಲ ಆಯಿತು, ಚೆನ್ನಾಗೆ ಪೂಜೆ ನಡೀತಾ ಇತ್ತು, ಚೆನ್ನಾಗೇ ಇದ್ದು.
ಅನುಕೂಲ ಆಯಿತು, ಚೆನ್ನಾಗೇ ಇದ್ದು.
ಅಲ್ಲ, ನಿಮ್ಮ ವ್ಯಾಪಾರನೂ ಚೆನ್ನಾಗಿ ನಡೀತಾ ಇತ್ತ?
ಇವಾಗ ವ್ಯಾಪಾರನೂ ನಡೀತಾ ಇತ್ತು, ಮನೆಯಲ್ಲೂ ಅಷ್ಟೇ ಎಲ್ಲರನ್ನೂ ಇದಾಗಿ ಇದು ಮಾಡ್ತಾಯಿದ್ದು ನಾವು.
ಹ್ಞೂ.
ಇವಾಗ ತಿರ್ಗಾ ಹಂಗೆ ಆಗುತ್ತೆ.
ಮತ್ತೆ ಅದೇ ಥರ ಆಗ್ತಾಯಿದೆ, ಮತ್ತೆ ಈಗ ಆರೋಗ್ಯ ಅದೇ
ಮತ್ತೆ
ತಿರ್ಗಾ ತೊಂದರೆ ಮಾಡಿದ್ದಾರೆ.
ಥರ ತೊಂದರೆ ಆಗ್ತಾಯಿದೆ.
ತೊಂದರೆ ಮಾಡಿದ್ದಾರೆ.
ಅದಕ್ಕೆ ಗುರೂಜಿ ನೋಡೋಣ ಕೇಳೋಣ ಅಂತ ಬಂದ್ವಿ.
ಹ್ಞೂ. ನಿಮಗೆಲ್ಲ ಇಲ್ಲಿ ಬಂದಮೇಲೆ ರಿಲೀಫ್ ಆಯಿತು, ಆಗ
ರಿಲೀಫ್ ಆಗಿತ್ತು,
ರಿಲೀಫ್ ಆಯಿತು.
ಎಲ್ಲ ಅನುಕೂಲ ಆಯಿತು.
ಹ್ಞೂ.
ನೀವು ಯಾವ ದೇವಿ ಆರಾಧನೆ ಮಾಡ್ತಾಯಿದ್ದೀರಿ ಇಲ್ಲಿ?
ಎಲ್ಲಮ್ಮ ತಾಯಿ.
ನಾವು ರೇಣುಕಾ ಎಲ್ಲಮ್ಮ
ರೇಣುಕಾ ದೇವಿ. ನೀವೇ ಸ್ವಂತ ನಿರ್ಮಾಣ ಮಾಡಿದ್ದೀರಾ?
ಹ್ಞೂ.
ಸ್ವಂತ. ಅದು ನಮ್ಮ ಮುತ್ತಾತನ ಕಾಲದಿಂದ ಇದೆ, ಅದನ್ನು ನಾವು ಇವಾಗ ನಡೆಸ್ಕೊಂಡು ಹೋಗ್ತಾ
ಓಕೆ ಸರ್. ಹ್ಞೂ ಹ್ಞೂ. ಇಲ್ಲಿ ಬಂದಮೇಲೆ ನಿಮಗೆಲ್ಲ ರೀತಿ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ.
ಅನುಕೂಲ ಆಗಿದೆ.
Okay sir.